ಫ್ಯಾಮಿಲಿ ಆಡಿಯನ್ಸ್ ಇಂದ ಹಿಡಿದು ಮಕ್ಕಳಿಂದ ಹಿಡಿದು ಎಲ್ಲರೂ ಕೂತ್ಕೊಂಡು ನೋಡೋ ವೇದಿಕೆ ಇದು. ಈ ವೇದಿಕೆಯಿಂದ ನೀವು ಎಲ್ಲರಿಗೂ ಹತ್ರ ಆಗೋ ಸಾಧ್ಯತೆ ಇದೆ. ನಿಮ್ಮ ಮಾತುಗಳಿಂದ ನಿಮಗೆ ನೀವೇ ಯಾಕೆ ಕಲ್ಲು ಹೊಡ್ಕೋತಾ ಇದ್ದೀರಾ? ಅಗ್ರೆಷನ್ ತಪ್ಪಲ್ಲ, ಮಾತು ತಪ್ಪಲ್ಲ, ನಿಲುವು ತಪ್ಪಲ್ಲ, ಅನಿಸಿಕೆ ತಪ್ಪಲ್ಲ, ವ್ಯಕ್ತಪಡಿಸೋ ರೀತಿ ತಪ್ಪಾಗ್ತಾ ಇದೆ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಖಣಿ. ಬಿಗ್ ಬಾಸ್ ಕಾರ್ಯಕ್ರಮ ಅಂತ ಅಂದ್ರೆ ಥಟ್ ಅಂತ ನೆನಪಾಗೋದು ಕಿಚ್ಚನ ವಾರದ ಪಂಚಾಯಿತಿ. ಸ್ಪರ್ಧಿಗಳು ವಾರ ಪೂರ್ತಿ ಆಟ ಆಡುವ ಭರದಲ್ಲಿ ಸ್ಪರ್ಧಿಗಳ ಮಧ್ಯೆ ಮನಸ್ತಾಪ, ಜಗಳ, ಅಸೂಹೆ, ವಾದ ವಿವಾದ ಎಲ್ಲವೂ ಕೂಡ ನಡೆದು ಹೋಗಿರುತ್ತೆ. ವೀಕ್ಷಕರು ಪಂಚಾಯಿತಿಗಾಗಿ ತಾಳ್ಮೆಯಿಂದ ಕಾಯ್ತಾ ಇರ್ತಾರೆ. ಸ್ಪರ್ಧಿಗಳ ಜಗಳವನ್ನ ಹೇಗೆ ಬಗೆಹರಿಸ್ತಾರೆ, ನ್ಯಾಯನ ಹೇಗೆ ಎತ್ತಿಡಿತಾರೆ, ತಪ್ಪು ಮಾಡಿದವರಿಗೆ ಹೇಗೆ ಬುದ್ಧಿ ಹೇಳ್ತಾರೆ? ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಆಟದಲ್ಲಿ ಮತ್ತು ಮನರಂಜನೆಯಲ್ಲಿ ಸ್ವಲ್ಪ ಕಮ್ಮಿ ಕಾಣಿಸಲು ಶುರು ಮಾಡ್ಕೊಂಡ್ಬಿಟ್ರೆ ಆ ಸ್ಪರ್ಧಿಗಳಿಗೆ ನಾಜೂಕಾಗಿ ಅರ್ಥ ಆಗೋ ತರ ಹೇಗೆ ಎಚ್ಚರಿಸ್ತಾರೆ? ಹಾಗೆ ಉತ್ತಮವಾಗಿ ಆಟ ಆಡ್ತಾ ಇರುವಂತ ಸ್ಪರ್ಧೆಯನ್ನ ಗುಂಪುಗಾರಿಕೆ ಮಾಡಿ ತುಳಿತಾ ಇದ್ರೆ ಆ ಸ್ಪರ್ಧೆಗೆ ಹೇಗೆ ಆತ್ಮಸ್ಥೈರ್ಯವನ್ನ ತುಂಬಿ ಧೈರ್ಯ ಹೇಳ್ತಾರೆ? ತುಂಬಾ ಸೂಕ್ಷ್ಮವಾಗಿ ವ್ಯಕ್ತಿಗಳ ವ್ಯಕ್ತಿತ್ವವನ್ನ ಅರಿತು ಆಯಾ ಸ್ಪರ್ಧಿಗಳ ತಕ್ಕಂತೆ ಅವರವರ ಸಮಸ್ಯೆಗಳನ್ನ ಬಗೆಹರಿಸುವ ವಿಧಾನ ಕಿಚ್ಚ ಸುದೀಪ್ ಅವರಿಗೆ ಬಿಟ್ಟು ಯಾರಿಗೂ ಬರದು ಅಂತಾರೆ ಕರುನಾಡ ಜನ. ಹೀಗಿರುವಾಗ ಕಿಚ್ಚ ಸುದೀಪ್ ಅವರು ವಾರದ ಕಥೆಗಾಗಿ ಹೇಗೆ ಸ್ಟಡಿ ಮಾಡ್ತಾರೆ? ಇತ್ತೀಚೆಗೆ ಸುದೀಪ್ ಅವರು ಮುಂದಿನ ಸೀಸನ್ ಅಲ್ಲಿ ನಾನು ಇರೋದಿಲ್ಲ, 11ನೇ ಸೀಸನ್ ನನ್ನ ಕೊನೆಯ ಸೀಸನ್ ಅಂತ ಟ್ವೀಟ್ ಮಾಡಿದ್ದು ಯಾಕೆ? ಬಿಗ್ ಬಾಸ್ ತಂಡದ ಕಡೆಯಿಂದ ಸುದೀಪ್ ಅವರಿಗೆ ನೋವಾಗಿದೆಯಾ? ಬಿಗ್ ಬಾಸ್ ತಂಡ ಸುದೀಪ್ ಅವರನ್ನ ಸೀಸನ್ 12ಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರಂತೆ. ಒಪ್ಕೊಳ್ತಾರಾ ಬಾದ್ಶಾ? ಬಿಗ್ ಬಾಸ್ ನನ್ನ ಮನೆ ಅನ್ನೋ ಸುದೀಪ್ ಅವರು ಬೇರೆಯವರಿಗೆ ತಮ್ಮ ಮನೆಯನ್ನ ಬಿಟ್ಕೊಟ್ಟು ದೂರ ಆಗ್ತಾರಾ? ಏನಾಗಬಹುದು? ಒಟ್ಟಿನಲ್ಲಿ ಬಿಗ್ ಬಾಸ್ ಮತ್ತು ಸುದೀಪ್ ಅವರಿಗೆ ಇರುವಂತಹ ನಂಟು ಎಂಥದ್ದು? ಬನ್ನಿ ನೋಡ್ಕೊಂಡ್ ಬರೋಣ. ಹಲವು ಭಾಷೆಗಳಲ್ಲಿ ಕಾಲಿಟ್ಟಿದ್ದಂತಹ ಬಿಗ್ ಬಾಸ್ ಕನ್ನಡದಲ್ಲಿ ಮಾತ್ರ ಕೊಂಚ ಲೇಟ್ ಆಗಿಯೇ ಕಾಲಿಡ್ತು ಅಂತ ಹೇಳ್ಬೋದು. 2013ರಿಂದ ಶುರುವಾದಂತಹ ಬಿಗ್ ಬಾಸ್ ಪಯಣ 2024 ಇಲ್ಲಿವರೆಗೂ ಸುದೀರ್ಘವಾದಂತಹ ಪಯಣವನ್ನ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿದೆ. ಈ ಯಶಸ್ಸಿಗೆ ಕಿಚ್ಚ ಸುದೀಪ್ ಅವರು ಕಾರಣಕರ್ತರು ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ವರ್ಷದಿಂದ ವರ್ಷಕ್ಕೆ ಎಲ್ಲಿಯೂ ಕೂಡ ಕೊಂಚ ಸಮಸ್ಯೆಯಾಗದಂತೆ ಬಿಗ್ ಬಾಸ್ ನೋಡುವಂತ ವೀಕ್ಷಕರ ಸಂಖ್ಯೆಯನ್ನು ಕೂಡ ಹೆಚ್ಚಿಸ್ತಾ ಬಿಗ್ ಬಾಸ್ ಕೀರ್ತಿಯನ್ನ ಹೆಚ್ಚಿಸ್ತಾ ಇರುವಂತಹ ಬಾದ್ಶಾ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಶೋನ ಸಾರಥಿಯಾಗಿದ್ದಾರೆ. ಇವರ ನಿರೂಪಣೆಯನ್ನ ಯಾರಿಂದಲೂ ಸಹಿತ ಮೀರಿಸಲು ಆಗೋದಿಲ್ಲ ಎಂಬ ಮಾತಿದೆ. ಹಾಗಾದ್ರೆ ಕಿಚ್ಚ ಸುದೀಪ್ ಅವರು ವಾರದ ಕಥೆಗಾಗಿ ಹೇಗ್ ಪ್ರಿಪೇರ್ ಆಗ್ತಾರೆ? ಬನ್ನಿ ನೋಡೋಣ. ಕಿಚ್ಚ ಸುದೀಪ್ ಅವರು ಯಾವುದೇ ಶೂಟಿಂಗ್ ಅಲ್ಲಿ ಯಾವುದೋ ಒಂದು ದೇಶ ಆಗಿರ್ಬೋದು ಅಥವಾ ಬೇರೆ ಒಂದು ರಾಜ್ಯನೇ ಆಗಿರ್ಬೋದು, ಎಂಥದೇ ಪರಿಸ್ಥಿತಿ ಎಂಥದೇ ಸ್ಥಳದಲ್ಲಿ ಅವರಿದ್ರೂ ಸಹಿತ ಗುರುವಾರ ಅನ್ನೋಷ್ಟರಲ್ಲಿ ಅವರು ಬಿಗ್ ಬಾಸ್ ತಂಡದ ಜೊತೆ ಅವರು ಕೆಲಸ ಮಾಡಲಿಕ್ಕೆ ಬಂದ್ಬಿಡ್ತಾರೆ. ಒಂದು 3 ದಿನಗಳ ಕಾಲ ಅವರು ಸಿನಿಮಾಗಳಿಗೆ ಅವರು ಟೈಮನ್ನ ಕೊಡ್ತಾ ಇದ್ರೆ, ಇನ್ನೊಂದು 3 ದಿನಗಳ ಕಾಲ ಅವರು ಬಿಗ್ ಬಾಸ್ಗಾಗಿ ಟೈಮನ್ನ ಎತ್ತಿಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಅನ್ಯಾಯ ಆಗದಂತೆ ನೋಡಿಕೊಳ್ಳುವಂತಹ ವ್ಯಕ್ತಿ ಸುದೀಪ್ ಅವರು. ಎಲ್ಲಿದ್ರೂ ಸಹಿತ ಅವರು ಓಡೋಡ್ಕೊಂಡು ಬರ್ತಾರೆ. ಸೊ ಈ ಸಂದರ್ಭದಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಶೂಟಿಂಗ್ ಪ್ಯಾಕಪ್ ಯಾವಾಗೂ ಆಗಿರುತ್ತೆ. ನಂತರ ಅವರು ಅದನ್ನ ಮುಗಿಸ್ಕೊಂಡು ಅವರು ಸಿಕ್ಕಂತ ಟೈಮಲ್ಲೇ ಅವರು ಕರ್ನಾಟಕಕ್ಕೆ ಓಡೋಡಿ ಬರ್ತಾರೆ. ಬೆಂಗಳೂರಿಗೆ ಓಡೋಡಿ ಬಂದು ಅವರು ಗುರುವಾರ ಅನ್ನೋಷ್ಟರಲ್ಲಿ ಬಿಗ್ ಬಾಸ್ ತಂಡದ ಜೊತೆಗೆ ಅವರು ಇರ್ತಾರೆ. ಅಂದ್ರೆ ವೀಕೆಂಡ್ ಕಾರ್ಯಕ್ರಮವನ್ನ ನಡೆಸಿಕೊಡಲು ಇವರಿಗೆ ಮೊದಲು ಅಂದ್ರೆ ಮುಂಚಿತವಾಗಿ ಒಂದ್ ಸ್ವಲ್ಪ ಪ್ರಿಪರೇಷನ್ ಬೇಕಿರುತ್ತೆ. ಅಂದ್ರೆ ಸ್ಪರ್ಧಿಗಳು ಯಾವ ರೀತಿಯಾಗಿ ಆಟ ಆಡಿರ್ತಾರೆ, ಏನೆಲ್ಲ ತಪ್ಪುಗಳಾಗಿರುತ್ತೆ, ಇದೆಲ್ಲವನ್ನು ಕೂಡ ಅವರು ಪರಿಗಣಿಸಬೇಕಾಗತ್ತೆ, ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಅದರ ಜೊತೆಗೆ ಬಿಗ್ ಬಾಸ್ ತಂಡವು ಕೂಡ ರಾ ಫುಟೇಜ್ ನ ಅವರಿಗೆ ನೋಡ್ಲಿಕ್ಕಂತೂ ಕೊಡೋದಿಲ್ಲ. ಎಡಿಟ್ ಮಾಡಿ ಯಾವ್ಯಾವ್ದನ್ನ ನೀವು ಹೈಲೈಟ್ ಮಾಡಬೇಕು ಅನ್ನೋ ಕುರಿತಾಗಿ ಆ ಎಡಿಟೆಡ್ ಫುಟೇಜ್ಗಳನ್ನ ಇಲ್ಲಿ ಸುದೀಪ್ ಅವ್ರ ಮುಂದೆ ತಂದಿಡ್ತಾರೆ. ಆದ್ರೆ ಸುದೀಪ್ ಅವ್ರಿಗೆ ಏನಾದ್ರೂ ಒಂದ್ ಸ್ವಲ್ಪ ಡೌಟ್ ಇತ್ತು, ಏನಾದ್ರೂ ಗೊಂದಲ ಇತ್ತು ಅಂತ ಅಂದ್ಕೊಳ್ಳಿ. ಆದ್ರೆ ಅವಾಗ ಸುದೀಪ್ ಅವರು ಅದನ್ನೇ ಅವರು ಕಣ್ಮುಚ್ಕೊಂಡು ಇದೇ ಸರಿ ಅಂತ ಹೇಳಿ ಅವ್ರು ಹೇಳೋದಿಲ್ಲ. ಮತ್ತೆ ಅವರು ರಾ ಫುಟೇಜ್ ಅನ್ನ ತರಿಸ್ಕೊಳ್ತಾರೆ. ತರಿಸ್ಕೊಂಡು ಅದರಲ್ಲಿ ಯಾರು ತಪ್ಪಿತ್ತು, ಯಾರ್ದು ಸರಿ ಇತ್ತು, ಇದೆಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ ಅದನ್ನ ಅವರು ಆ ನ್ಯಾಯವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಕಿಚ್ಚ ಸುದೀಪ್ ಅವರು ಯಾವ ರೀತಿಯಾಗಿ ಪ್ರಿಪೇರ್ ಆಗ್ತಾರೆ ಅನ್ನುವಂಥ ವಿಚಾರ ಇದಾಗಿದೆ. ಇನ್ನು ಇತ್ತೀಚೆಗೆ ಅಂತಂದ್ರೆ ಈ ಸೀಸನ್ 11 ನ ಪ್ರಾರಂಭದಲ್ಲೇ ಕಿಚ್ಚ ಸುದೀಪ್ ಅವರು ಅದ್ಯಾಕೋ ಏನೋ ಗೊತ್ತಿಲ್ಲ, ದಿಢೀರ್ ಅಂತ ಹೇಳಿ ಮುಂದಿನ ಸೀಸನ್ 12 ನಲ್ಲಿ ನಾನು ಇರೋದಿಲ್ಲ, ಈ 11ನೇ ಸೀಸನ್ ಅನ್ನೇ ನಾವು ಯಶಸ್ವಿಗೊಳಿಸೋಣ ಅಂತ ಹೇಳಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕೆಲವರಂತೂ ತಲೆ ಕೆಡ್ಸ್ಕೊಂಡ್ ಬಿಡ್ತಾರೆ, ಸುದೀಪ್ ಅವರು ಯಾಕೆ ಈ ರೀತಿಯಾಗಿ ಮಾತಾಡಿದ್ರು, ತಂಡದಿಂದ ಏನಾದ್ರೂ ಸುದೀಪ್ ಅವರಿಗೆ ಸಮಸ್ಯೆ ಆಯ್ತಾ, ಅಥವಾ ಏನಾದ್ರೂ ಅಸಮಾಧಾನ ಇದೆಯಾ, ಏನಾದ್ರೂ ಸಂಬಳವನ್ನ ಹೆಚ್ಚಿಸ್ಕೊಳ್ಬೇಕು ಅಂತ ಹೇಳಿ ಈ ರೀತಿಯಾಗಿ ಟ್ವೀಟ್ ಮಾಡಿದ್ರ, ಅಥವಾ ಆಂತರಿಕವಾಗಿ ಬಿಗ್ ಬಾಸ್ ತಂಡದ ಜೊತೆಗೆ ಮತ್ತೆ ಸುದೀಪ್ ಅವ್ರಿಗೆ ಏನಾದ್ರೂ ಸಮಸ್ಯೆ ಆಯ್ತಾ, ಯಾಕೆ ಈ ಮಾತುಗಳನ್ನ ಹೇಳಿದ್ರು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ರೀತಿಯಾದಂಥ ಚರ್ಚೆಗಳಾದ್ವು. ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರವನ್ನ ನೋಡ್ತಾ ಹೋಗೋಣ. ಸುದೀಪ್ ಅವರ ಮೇಲೆ ಕನ್ನಡ ಚಿತ್ರರಂಗದಿಂದ ಒಂದು ಆಪಾದನೆ ಇದೆ. ಏನು ಅಂತಂದ್ರೆ, ಪ್ರತಿ ವರ್ಷ ವರ್ಷಕ್ಕೊಂದೇ ಸಿನಿಮಾವನ್ನ ಕೊಡ್ತಾ ಇದ್ದೀರಾ, ಎರಡೆರಡು ಸಿನಿಮಾಗಳನ್ನ ಕೊಡಲು ಪ್ರಯತ್ನ ಮಾಡಿ, ಎಲ್ರಿಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ರು, ಮತ್ತೆ ರಿಕ್ವೆಸ್ಟ್ ಅನ್ನು ಕೂಡ ಮಾಡಿದ್ರು. ಆಗ ಸುದೀಪ್ ಅವ್ರು ಹೇಳಿದ್ರು, ಈ ಬಿಗ್ ಬಾಸ್ ಅನ್ನ ನಡೆಸಿಕೊಡೋದರ ಜೊತೆಗೆ ನಾನು ಪ್ರತಿ ವರ್ಷವೂ ಕೂಡ ಒಂದು ಸಿನಿಮಾವನ್ನ ನಾನು ಮಾಡ್ತಾ ಇದ್ದೀನಿ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೆ ನನ್ನ ಟೈಮ್ ಶೆಡ್ಯೂಲ್ ನನಗೆ ತುಂಬಾ ಟೈಟ್ ಆಗಿದೆ, ಸೊ ಆದ್ರೂ ಕೂಡ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಆದ್ರೆ ಪ್ರತಿ ವರ್ಷ ಎರಡೆರಡು ಸಿನಿಮಾಗಳನ್ನ ಕೊಟ್ರೆ ಒಳ್ಳೇದಾಗುತ್ತೆ ಚಿತ್ರರಂಗಕ್ಕೆ ಅಂತ ಹೇಳಿ ಹಲವರು ಬೇಡಿಕೆಯನ್ನ ಇಟ್ಟಿದ್ರು. ಸೊ ಇಲ್ಲಿ ಆ ವಿಚಾರವನ್ನ ಗಮನ ಹರಿಸಿರುವಂತಹ ಸುದೀಪ್ ಅವರು, ಬಿಗ್ ಬಾಸ್ ತಂಡದ ಜೊತೆಗೆ ನಾನು ಈ ರೀತಿಯಾಗಿ ವರ್ಕ್ ಮಾಡೋದ್ರಿಂದಾಗಿ ಇಲ್ಲಿ ಸಿನಿಮಾಗಳ ಮೇಲೆ ಹೊಡೆತ ಬೀಳ್ತಾ ಇದೆ, ಸೊ ಹೀಗಾಗಿ ವರ್ಷಕ್ಕೆ ನಾನು 2 ಸಿನಿಮಾಗಳನ್ನ ಕೊಡಬೇಕು ಅಂತಂದ್ರೆ ಬಿಗ್ ಬಾಸ್ ನಿರೂಪಣೆಯನ್ನ ನಾನು ಕೈ ಬಿಡಬೇಕು, ಬೇರೆ ಯಾರಿಗಾದ್ರೂ ಅವಕಾಶವನ್ನ ಮಾಡಿಕೊಡ್ಬೇಕು, ಬೇರೆ ಯಾರಾದರೂ ಮಾಡ್ತಾರೆ, ನಾನೇ ಮಾಡ್ತಾ ಹೋದ್ರೆ ನಾನು ವರ್ಷಕ್ಕೆ ಒಂದೇ ಸಿನಿಮಾಗೆ ನಾನು ಸೀಮಿತ ಆಗ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಈ ರೀತಿಯಾಗಿ ನಿರ್ಧಾರವನ್ನ ಮಾಡಿದಾರಂತೆ. ಅದರ ಜೊತೆಗೆ ಈಗ ವಯಸ್ಸಾಗ್ತಾ ಇದೆ, ಅದರಲ್ಲೂ ವಾರ ಪೂರ್ತಿ ಅವರು ಕೆಲಸ ಕೆಲಸ ಅಂತಾನೆ ಬ್ಯುಸಿ ಆಗ್ತಾ ಇದ್ದಾರೆ. ಅವರ ಪರ್ಸನಲ್ ಲೈಫ್ಗೂ ಕೂಡ ಅವರು ಟೈಮನ್ನ ಕೊಡ್ತಾ ಇಲ್ಲ. ಅದರ ಜೊತೆಗೆ ಬಿಗ್ ಬಾಸ್ ತಂಡದ ಜೊತೆಗೆ ಒಂದು 3 ದಿನ ಕೆಲಸ ಅಂತಂದ್ರೆ ಮತ್ತೊಂದು ಸಿನಿಮಾದಲ್ಲಿ ಒಂದು 3-4 ದಿನ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅದರ ಜೊತೆಗೆ ಅವರ ಹೆಲ್ತ್ ಅನ್ನು ಕೂಡ ಅವ್ರು ನೋಡ್ಕೊಳ್ಬೇಕಾಗತ್ತೆ. ಸೊ ಹೀಗಾಗಿ ಸರಿಯಾಗಿ ನಿದ್ದೆ ಇಲ್ಲ, ಫುಡ್ ಇಲ್ಲ ಅಂತಂದಾಗ ಯಾರಿಗಾದ್ರೂ ಅನಾರೋಗ್ಯದ ಸಮಸ್ಯೆ ಎದುರಾಗೋ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಇದೆಲ್ಲವನ್ನ ಗಮನಿಸಿರುವಂತಹ ಕಿಚ್ಚ ಸುದೀಪ್ ಅವರು, ನಾನು ವರ್ಷಕ್ಕೆ 2 ಸಿನಿಮಾಗಳನ್ನ ಕೊಡಬೇಕು ಅಂತಂದ್ರೆ ಬಿಗ್ ಬಾಸ್ನ ಕೈ ಬಿಡಬೇಕಾಗತ್ತೆ, ಬಿಗ್ ಬಾಸ್ ನಿರೂಪಣೆಯನ್ನ ಮುಂದಿನ ವರ್ಷದಿಂದ ಬೇರೆ ಯಾರಾದ್ರೂ ನಡೆಸ್ಕೊಳ್ಳಿ, ಆದ್ರೆ ನಾನು ಈ ವರ್ಷವನ್ನೇ ನಾನು ಕೊನೆ ಮಾಡ್ಕೊಂಡ್ ಬಿಡ್ತೀನಿ, ಈ 11ನೇ ಸೀಸನ್ ಅನ್ನೇ ನಾನು ಯಶಸ್ವಿಗೊಳಿಸ್ತೀನಿ ಅಂತ ಹೇಳಿ ಟ್ವೀಟ್ ಅನ್ನ ಮಾಡಿರ್ತಾರೆ. ಸೊ ಅದಕ್ಕಾಗಿ ಒಂದಷ್ಟು ಚರ್ಚೆಗಳು ಕೂಡ ನಡೆದವು. 2 ಸಿನಿಮಾಗಳನ್ನ ಕೊಡಬೇಕು, ಅದಕ್ಕಾಗಿ ಅವರು ಕಿಚ್ಚ ಸುದೀಪ್ ಅವರು ಈ ರೀತಿಯಾದಂಥ ನಿರ್ಧಾರವನ್ನ ಮಾಡಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಬಿಗ್ ಬಾಸ್ ತಂಡ ಅವರಿಗೆ ಒಪ್ಪಿಸ್ತಾ ಇದೆ, ಸೀಸನ್ 12 ಅಲ್ಲೂ ಕೂಡ ನೀವೇ ಇರಬೇಕು ಅಂತ ಹೇಳ್ತಾ ಇದೆ, ಕನ್ವಿನ್ಸ್ ಮಾಡ್ತಾ ಇದ್ದಾರಂತೆ. ಬಟ್ ಸುದೀಪ್ ಅವರು ಒಪ್ಕೊಳ್ತಾರಾ? ಸೀಸನ್ 12 ಅಲ್ಲೂ ಕೂಡ ಅವರೇ ಇರ್ತಾರಾ? ಅದನ್ನ ಕಾದ್ ನೋಡ್ಬೇಕಾಗತ್ತೆ. ಈಗ ಕಿಚ್ಚ ಸುದೀಪ್ ಅವರಿಗೆ ಪ್ರತಿ ಸೀಸನ್ ಅಲ್ಲಿ ಅವರಿಗೆ ಎಷ್ಟು ರೆಮ್ಯುನರೇಷನ್ ಇರುತ್ತೆ ಅದನ್ನ ನೋಡೋಣ. 2013ರಲ್ಲಿ ಶುರುವಾದಂತ ಈ ಬಿಗ್ ಬಾಸ್ ಆ ಸಂದರ್ಭದಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ ತಂಡದ ನಡುವೆ ಒಂದು ಟೈಅಪ್ ಆಗಿರುತ್ತೆ. ಏನು ಅಂತ ಅಂದ್ರೆ 5 ಸೀಸನ್ಗಳ ಟೈಅಪ್ ಅನ್ನ ಮಾಡ್ಕೊಂಡಿರ್ತಾರೆ. ಆಗ 20 ಕೋಟಿ ಹಣದ ಒಂದು ಟೈಅಪ್ ಕೂಡ ಆಗಿರುತ್ತೆ, ಮಾತಾಡ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಪ್ರತಿ ಸೀಸನ್ಗೂ ಕೂಡ ಅಂದ್ರೆ ಆ 5 ಸೀಸನ್ನ ಪ್ರತಿ ಸೀಸನ್ಗೂ ಕೂಡ ಇವರು 4-4 ಕೋಟಿ ಅಂತೆ ಹಣವನ್ನ ಪಡೆದಿರ್ತಾರೆ. ನಂತರ ಇವರು ಯಶಸ್ವಿಗೊಳಿಸ್ತಾ ಇರುವಂತಹ ಕಾರಣಕ್ಕಾಗಿ, ಬಿಗ್ ಬಾಸ್ ತುಂಬಾ ಚೆನ್ನಾಗಿ ಕನ್ನಡದಲ್ಲಿ ಓಡ್ತಾ ಇರೋ ಕಾರಣಕ್ಕಾಗಿ, ಮತ್ತೆ ಅದರ ವ್ಯೂವರ್ಸ್ ಕೂಡ ಹೆಚ್ಚಾಗಿರುವಂತಹ ಕಾರಣಕ್ಕಾಗಿ, ಕ್ರೇಜ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋ ಕಾರಣಕ್ಕಾಗಿ ಬಿಗ್ ಬಾಸ್ ಸೀಸನ್ಗಳನ್ನ ಬಿಡಬಾರ್ದು, ಕೈ ಬಿಡಬಾರ್ದು ಅಂತ ಹೇಳಿ ಮತ್ತೆ ಮತ್ತೆ ಮುಂದುವರಿಸ್ತಾ ಇದ್ದಾರೆ. 10ಕ್ಕೆ ಕಂಪ್ಲೀಟ್ ಮಾಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ವಿ, ಆದ್ರೆ 11ಕ್ಕೂ ಕೂಡ ಮುಂದುವರಿಸಿದ್ದಾರೆ. ಮುಂದೆ 12ಕ್ಕೂ ಕೂಡ ಮುಂದುವರಿಸುವ ಸಾಧ್ಯತೆ ಕೂಡ ಇದೆ. ಈ ಸೀಸನ್ ಅಲ್ಲಿ ಕಿಚ್ಚ ಸುದೀಪ್ ಅವರು 8 ಕೋಟಿ ಹಣವನ್ನ ತೆಗೆದುಕೊಂಡಿದ್ದಾರೆ ಅನ್ನೋ ಮಾತಿದೆ. ಬಟ್ ಇದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನೋದು ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಕಿಚ್ಚ ಸುದೀಪ್ ಅವರಿಗೆ ಪತ್ರಕರ್ತರು ಕೇಳಿರುವಂತಹ ಪ್ರಶ್ನೆಗೆ ಅವರು ಹಾರಿಕೆ ಉತ್ತರವನ್ನ ಕೊಟ್ಟರು. ಆದ್ರೆ ಅವರು ಸರಿಯಾದ ಅಮೌಂಟ್ ಬಗ್ಗೆ ಅವರು ಹೇಳಲಿಲ್ಲ, ಎಷ್ಟು ತಗೊಳ್ತಾ ಇದೀವಿ ಅನ್ನೋದ್ರ ಬಗ್ಗೆ. ಬಟ್ ಒಂದು ಅಂದಾಜಂತೂ ಇದೆ, 8 ಕೋಟಿ ತೆಗೆದುಕೊಳ್ತಾ ಇದ್ದಾರೆ ಅಂತ. ಇದು ಕಿಚ್ಚ ಸುದೀಪ್ ಅವರು ಪ್ರತಿ ಸೀಸನ್ಗಳಲ್ಲಿ ತೆಗೆದುಕೊಳ್ತಾ ಇರುವಂತಹ ಸಂಭಾವನೆ. ಕನ್ನಡದ ರಿಯಾಲಿಟಿ ಶೋಗಳಲ್ಲಿ ಅತಿ ದೊಡ್ಡ ರಿಯಾಲಿಟಿ ಶೋ ಆಗಿ ಹೊರಹೊಮ್ತಾ ಇರುವಂತಹ ಬಿಗ್ ಬಾಸ್ ಒಂದು ರೀತಿ ಚಿನ್ನದ ಮೊಟ್ಟೆಯಂತೆ ಆಗಿದೆ. ನೋಡಿ, ನೀವು ಬಿಗ್ ಬಾಸ್ ತಂಡದಲ್ಲಿ ಕೆಲಸ ಮಾಡುವಂತ ಯಾರೇ ಆಗಿರಲಿ, ಅವರ ಹಣದ ಅವರ ಸಂಭಾವನೆಯನ್ನ ಕೇಳಿ ನೀವು ನನ್ನ ಸಂಭಾವನೆ ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ತಿರ್ತಾರೆ. ಮತ್ತೆ ಬಿಗ್ ಬಾಸ್ ತಂಡಕ್ಕೂ ಕೂಡ ಹೆಚ್ಚು ಸಂಭಾವನೆಯೂ ಕೂಡ ಬರ್ತಾ ಇದೆ ಅಂತಲೂ ಕೂಡ ಹೇಳ್ಬೋದು. ಮತ್ತೆ ಅದರಲ್ಲಿ ವರ್ಕ್ ಮಾಡ್ತಾ ಇರೋರು ಯಾರಿಗೂ ಕೂಡ ಕಡಿಮೆ ಹಣ ಅಂತೂ ಸಿಗ್ತಾ ಇಲ್ಲ. ಸೊ ಇಂತಹ ಒಂದು ದೊಡ್ಡ ಕಾರ್ಯಕ್ರಮ ದಿನದಿಂದ ದಿನಕ್ಕೆ ಕ್ರೇಜ್ ಅನ್ನ ಹೆಚ್ಚಿಸ್ಕೊಳ್ತಾ ಇರುವಂಥದ್ದು, ಮತ್ತೆ ವೀಕ್ಷಕರು ಕೂಡ ಹೆಚ್ಚಾಗಿ ಈಗ ಬಿಗ್ ಬಾಸ್ ಅನ್ನ ನೋಡ್ತಾ ಇರುವಂಥದ್ದು. ಮತ್ತೆ ಬಿಗ್ ಬಾಸ್ ಮುಗಿದ ಕೂಡಲೇ ನೆಕ್ಸ್ಟ್ ಸೀಸನ್ ಯಾವಾಗ ಬರುತ್ತೆ ಅನ್ನೋ ವೇಟಿಂಗ್ ಅಲ್ಲೂ ಕೂಡ ವೀಕ್ಷಕರಿರ್ತಾರೆ. ಸೊ ಹೀಗಾಗಿ ವೀಕ್ಷಕರ ಆಸೆಯನ್ನ ನಿರಾಸೆ ಮಾಡಬಾರ್ದು ಅಂತ ಹೇಳಿ ಇಲ್ಲಿ ಬಿಗ್ ಬಾಸ್ ತಂಡವು ಕೂಡ ಪ್ರತಿ ವರ್ಷವೂ ಕೂಡ ಒಂದೊಂದು ಸೀಸನ್ ಅಂತ ಹೇಳಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ನೆಕ್ಸ್ಟ್ ಸೀಸನ್ ಅಲ್ಲಿ ನಾನಿರೋದಿಲ್ಲ ಅಂತ ಹೇಳಿದ್ದಾರೆ. ಬಟ್ ತಂಡ ಅವರನ್ನ ಯಾವ ರೀತಿ ಕನ್ವಿನ್ಸ್ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡೋಣ ಅಂತ ಹೇಳ್ತಾ, ಒಟ್ಟಿನಲ್ಲಿ ಬಿಗ್ ಬಾಸ್ ತಂಡದ ಜೊತೆಗೆ ಸುದೀಪ್ ಅವರ ಬಾಂಧವ್ಯ ಹೇಗಿರುತ್ತೆ, ಅದರ ಜೊತೆಗೆ ಇಲ್ಲಿ ಬಿಗ್ ಬಾಸ್ ತಂಡದ ಜೊತೆಗೆ ಸುದೀಪ್ ಅವರು ಹೇಗೆ ವರ್ಕ್ ಮಾಡ್ತಾರೆ, ಅದರ ಜೊತೆಗೆ ಬಿಗ್ ಬಾಸ್ ನಲ್ಲಿ ನಡೆಯುವಂತಹ ವಾರದ ಕತೆ ಕಿಚ್ಚನ ಜೊತೆ ಈ ಕಾರ್ಯಕ್ರಮಕ್ಕಾಗಿ ಸುದೀಪ್ ಅವರು ಎಷ್ಟು ರೀತಿಯಾಗಿ ಅವರು ಪ್ರಿಪೇರ್ ಆಗ್ತಾರೆ, ಮತ್ತೆ ಅವರು ಎಲ್ಲೇ ಇದ್ರೂ ಸಹಿತ ಅವರು ಕೆಲಸಕ್ಕೆ ಬದ್ಧರಾಗುವ ಸಲುವಾಗಿ ಅವರು ಎಲ್ಲೇ ಇದ್ರೂ ಓಡೋಡ್ಕೊಂಡು ಕೆಲಸಕ್ಕೆ ಬಂದು ಅವರು ಪ್ರಿಪೇರ್ ಆಗುವಂತಹ ರೀತಿ ಇದೆಯಲ್ಲ, ಒಂದು ರೀತಿ ಇವತ್ತಿನ ಯೂತ್ಸ್ಗೆ ಅದು ಮಾದರಿ ಅಂತಾನೆ ಹೇಳ್ಬೋದು. ಕಿಚ್ಚ ಸುದೀಪ್ ಅವರು ಸೀಸನ್ 12 ಅಲ್ಲಿ ಕೂಡ ಅವರೇ ನಿರೂಪಣೆ ಮಾಡಬೇಕಾ ಅಥವಾ ಅವರ ಜಾಗಕ್ಕೆ ಬೇರೆಯವ್ರನ್ನ ನೀವು ನೋಡ್ಲಿಕ್ಕೆ ಇಷ್ಟಪಡ್ತೀರಾ? ಮತ್ತೆ ಈ ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.